ಸರ್ ನಮಸ್ತೆ. ಸರ್, ನಿಮ್ಮ ಅಭಿಪ್ರಾಯ ತಿಳಿಸಿ ಸರ್, ಯಾವ ಸರ್ಕಾರ ಬಂದರೆ ಸೂಪರ್?
ಅಭಿಪ್ರಾಯ, BJP ಅವ್ರು ಬಂದರೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ.
ಮೋದಿಯವರು ತುಂಬಾ ಜನಗಳಿಗೋಸ್ಕರ ಬೇರೆ ಫಾರಿನ್ ಎಲ್ಲ ಹೋಗ್ಬಿಟ್ಟು ಎಲ್ಲ ವಿಧ ವಿಧವಾದಂಥ ಕಂಪ್ನಿಗಳನ್ನೆಲ್ಲರನ್ನು ಕರೆಸಿ ಜನಗಳಿಗೆಲ್ಲರಿಗೂ ಒಳ್ಳೇದನ್ನು ಮಾಡ್ತಾ ಇದ್ದಾರೆ.
ಓಕೆ. ಹಾಂ ಹಾಂ.
ಹಾಗಾಗಿ BJP ಬಂದರೆ ತುಂಬ ಒಳ್ಳೇದಾಗಿರುತ್ತೆ ಅನ್ನೋ ಒಂದು ಅಭಿಪ್ರಾಯನ ತಿಳಿಸ್ತಾ ಇದ್ದೀವಿ.
ಇನ್ನು ಲೈಕ್ ಯಂಗ್ಸ್ಟರ್ಸ್ ಬಂದ್ಬಿಟ್ಟು ಓದ್ತಾರೆ, ಓದಿ ಅದಾದಮೇಲೆ ಒಳ್ಳೆ ಜಾಬ್ ಸಿಗ್ತಾ ಇಲ್ಲ. ಸೊ ಅದು ಫೋಕಸ್ ಮಾಡ್ಬೋದಾಗಿತ್ತಲ್ಲ ನೆಕ್ಸ್ಟ್ ಜನ್ರೇಷನ್ ಯಂಗ್ಸ್ಟರ್ಸ್ ಅದೇ ಅಂತ ನನಗೊಂದು ಅನಿಸ್ತು.
ಅವರು ಈಗ ನೀಟ್ ಎಕ್ಸಾಮ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಎಕ್ಸಾಮ್ ಆಗಿರ್ಬೋದು, ಆದರೆ ಯಂಗ್ ಹುಡುಗರಿಗೋಸ್ಕರನೇ ಅವರು ಈಗ ಆಲ್ ಓವರ್ ಇಂಡಿಯಾ ತಗೊಂಬಿಟ್ಟು ನೀಟ್ ಎಕ್ಸಾಮ್ಸ್ ಎಲ್ಲ ನಡೆಸ್ತಾ ಇದ್ದಾರೆ.
Yes sir.
ಯಾಕೆಂದರೆ ನಮ್ಮ ಕರ್ನಾಟಕದಲ್ಲಿ ಸಿಕ್ಕಲಿಲ್ಲ ಅಂದ್ರೂ ಅಥವಾ ಹೊರಗಡೆನಾದ್ರೂ ಅವ್ರಿಗೊಂದು ಅವಕಾಶ ಇರುತ್ತಲ್ಲ ಅಂತಂದು ಹೇಳ್ಬಿಟ್ಟು ಮಾಡಿದ್ದಾರೆ.
ಓಕೆ.
ಆದರೆ ಅದನ್ನು ಕೆಲವು ಜನ ಒಳ್ಳೆಯ ಅಭಿಪ್ರಾಯ ತಗೋತಾ ಇದ್ದಾರೆ, ಕೆಲವು ಅದನ್ನು ಒಳ್ಳೇದಲ್ಲ ಅಂತ ಹೇಳ್ತಾ ಇದ್ದಾರೆ. ಆದರೆ
ಸೊ ಮೋದಿ ಅವ್ರು ಬಂದ್ಬಿಟ್ಟು ವಿದೇಶಿಗೆಲ್ಲ ಹೋಗ್ತಾರಲ್ಲ, ಅದರಿಂದ ನಮಗೇನು ಉಪಯೋಗ ಆಗುತ್ತೆ ಸರ್?
ಅಂದರೆ ಹೊಸ ಹೊಸ ಕಂಪ್ನಿಗಳು ಬಂದಾಗ ಉದ್ಯೋಗ ಸೃಷ್ಟಿಯಾಗುತ್ತೆ, ಮತ್ತು ಜನರಿಗೆ ಉದ್ಯೋಗಾವಕಾಶಗಳು ಸಿಗ್ತಾವೆ.
ಓಕೆ. ಹ್ಞೂ ಹ್ಞೂ.
ಅವಾಗ ಏನಾಗುತ್ತೆ, ಜನರಿಗೆ ಒಂದು ಉದ್ಯೋಗ ಸಿಕ್ಕಾಗ ಎಲ್ಲ ಒಂದು ಸಂಸಾರ ನಡೆಸ್ಲಿಕ್ಕೆಲ್ಲ ಅದಕ್ಕೂ ಅನುಕೂಲ ಆಗುತ್ತೆ. ಹಾಗಾಗಿ ಅವರು ಹೊರಗಡೆ ಹೋಗೋದ್ರಿಂದ ಜನಗಳಿಗೆ ಅನುಕೂಲ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಅಭಿಪ್ರಾಯ ತಿಳಿಸ್ತೀವಿ.
ಸೊ if in case ಅದೇ ರಾಹುಲ್ ಗಾಂಧಿ ಇದ್ದಿದ್ರೆ ಇಷ್ಟು ಡೆವಲಪ್ ಆಗ್ತಿತ್ತಾ?
ಈಗ ರಾಹುಲ್ ಗಾಂಧಿ ಅವರು ಏನಂದರೆ, ಅವರಿದ್ದಾಗ ATM ಇದ್ದಿಲ್ಲ, ಮತ್ತು ಎರಡನೇದಾಗಿ Paytm ಆಗಲಿ GPay ಆಗಲಿ ಯಾವುದೂ ಇದ್ದಿಲ್ಲ. ಈಗ ಮೋದಿಯವ್ರು ಬಂದಮೇಲೆ ಇದೆಲ್ಲದನ್ನು ಅವರು ಕಾರ್ಯಗತಕ್ಕೆ ತಂದಿದ್ದಾರೆ. ಈಗ ಜನರಿಗೆ ಎಲ್ಲರಿಗೂ ತುಂಬ ಅನುಕೂಲ ಆಗ್ತಾ ಇದೆ. ಈಗ ಅವರಿದ್ದಾಗ ಯಾವುದನ್ನು ಕಾರ್ಯಗತಕ್ಕೆ ತಂದಿದ್ರು ರಾಹುಲ್ ಗಾಂಧಿ?
ಹ್ಞೂ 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 ಹ್ಞೂ
ಹಾಗಾಗಿ ಈಗ ಮೋದಿಯವ್ರು ಬಂದಮೇಲೆ ಇವೆಲ್ಲವನ್ನು ಬದಲಾವಣೆ ಮಾಡಿರೋದ್ರಿಂದ ಅವರು ಅದೇ ಕೊರೋನಾ ಬಂದಾಗ ಜನರಿಗೋಸ್ಕರ ಸಣ್ಣ ಪುಟ್ಟ ಕಂಪ್ನಿಗಳಿಗೆಲ್ಲದೂ ಅವರು EPF ಆಗಿರ್ಬೋದು, ESI ಆಗಿರ್ಬೋದು, ಎಲ್ಲ ವಿಧ ವಿಧವಾದಂಥ ಒಂದು ಕಂಪ್ನಿಗಳಿಗೆ, ಅಂದರೆ ಸಣ್ಣ ಪುಟ್ಟ ಕಂಪ್ನಿಗಳು ಬೆಳ್ಕೊಳ್ಳಿ, ಅವಾಗೆಲ್ಲ ಅದನ್ನು ಲಾಸ್ ಆಗಿದೆ ಅಂತ ಹೇಳ್ಬಿಟ್ಟು ಅವರು ಒಳ್ಳೆ ಒಂದು ಆಫರ್ಗಳನ್ನೆಲ್ಲ ಬಿಟ್ಟಿದ್ದರು.
ಹ್ಞೂ ಹ್ಞೂ.
ಅವಾಗ ಸಣ್ಣ ಪುಟ್ಟ ಕಂಪ್ನಿಗಳಿಗೆಲ್ಲರಿಗೂ ಒಂದು ಉದ್ಯೋಗ ಕೊಟ್ಟವ್ರಿಗೂ ಮತ್ತು ಉದ್ಯೋಗ ತಗೊಂಡವ್ರಿಗೂ ಎಲ್ಲರಿಗೂ ಒಂದು 25%ಅಲ್ಲಿ ಅವರು 24% ಅವರು ಒಂದು ಸೆಂಟ್ರಲ್ನಿಂದಲೇ ಭರಿಸ್ಕೊಡ್ತಾ ಇತ್ತು. ಅಲ್ಲಿ ಎಂಪ್ಲಾಯ್ಗಳಿಗೆ 12% ಉಳಿತಾಯ ಆಗ್ತಾಯಿತ್ತು. ನೆಕ್ಸ್ಟ್ ಎಂಪ್ಲಾಯರ್ಗೂ 12% ಉಳಿತಾಯ ಆಗ್ತಾಯಿತ್ತು. ಹಾಗಾಗಿ ಸಣ್ಣ ಪುಟ್ಟ ಕಂಪ್ನಿಗಳು ಬೆಳ್ಕೊಳ್ಳೋದಕ್ಕೊಂದು ಅವಕಾಶ ಮಾಡಿಕೊಟ್ಟಿದ್ರು. 2 ಇಯರ್ಸ್ ಅವರು ಫ್ರೀಯಾಗಿಯೇ ಎಲ್ಲರಿಗೂ ಕೊಟ್ಟಿದ್ದಾರೆ. ಮತ್ತು ಕೊರೋನಾ ಟೈಮಲ್ಲಿ ರಜೆ ಹೋಗಿರೋಂಥವ್ರಿಗೆ ESI ಕಡೆಯಿಂದ ಕೆಲವು ಬೆನಿಫಿಟ್ಸನ್ನು ಕೊಟ್ಟಿದ್ದಾರೆ. ಅದನ್ನು ಯೂಸ್ ಮಾಡ್ಕೊಂಡಿರೋರಿಗೆ ಗೊತ್ತಾಗುತ್ತೆ, ಯೂಸ್ ಮಾಡ್ಕೊಳ್ಳಿಲ್ದಿದ್ರೆ ಗೊತ್ತಾಗೋದಿಲ್ಲ ಇದರಲ್ಲಿ.
ಇಷ್ಟೆಲ್ಲ ಮಾಡಿ ಕೂಡ ಮೋದಿ ಹೆಸರು ಇನ್ನೂ ನೆಗೆಟಿವ್ ಆಗೆಲ್ಲ ಬರುತ್ತಲ್ಲ.
ಅಂದರೆ ಅವು ಒಬ್ಬೊಬ್ರದ್ದು ಒಂದೊಂದು ಅಭಿಪ್ರಾಯ ಇರುತ್ತೆ. ಈಗ ನಾವು ಅದನ್ನೆಲ್ಲ ಅದನ್ನು ನೋಡಿದ್ದೀವಿ, ತಿಳ್ಕೊಂಡಿದ್ದೀವಿ, ಅದರದ್ದನ್ನು ಬೆನಿಫಿಟ್ ತಗೊಂಡಿದ್ದೀವಿ. ಹಾಗಾಗಿ ನಾವು ವಿಚಾರಗಳನ್ನು ನಾವು ತಿಳಿಸ್ತಾ ಇದ್ದೀವಿ.
ಓಕೆ.
ಈಗ ಕೆಲವರು ಅದ್ರ ಬಗ್ಗೆ ತಿಳ್ಕೊಂಡಿರೋದಿಲ್ಲ. ಈಗ ಏನು ಅಂತಂದರೆ, ಈಗ ಜನಗಳು ತಿಳ್ಕೊಂಡ್ರೆ ಮಾತ್ರ ಅವ್ರ ಬಗ್ಗೆ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ, ತಿಳಿದೇನೆ ಯಾರನ್ನೂ ಹೇಳಲಿಕ್ಕಾಗಲ್ಲ. ಮತ್ತು ಈಗ ಎಲ್ಲೋ ಹೋಗ್ತಾರೆ, ಏನೋ ತಿಂತಾರೆ, ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಅದರಲ್ಲಿ ಯಾರು ಏನು ಮಾಡಿದ್ದಾರೆ, ಏನು ಬಿಟ್ಟಿದ್ದಾರೆ ಅಂತಂತ ಅನ್ನೋದ್ರ ಬಗ್ಗೆ ಯಾವುದನ್ನು ಯೋಚನೆ ಮಾಡೋದಿಲ್ಲ.
ಸೊ ಇವಾಗ ಬಂದ್ಬಿಟ್ಟು ಫ್ಯಾಮಿಲಿ ಟ್ರೆಡಿಷ್ನಲ್ ಆಗಿ ಈಗ ನಮ್ಮ ಫ್ಯಾಮಿಲಿಲಿ ಇವ್ರಿಗೆ ವೋಟ್ ಮಾಡು ಅಂತ ಹೇಳ್ತಾರೆ. ಸೊ ಅದ್ರ ಮುಖಾಂತರ ವೋಟ್ ಮಾಡೋದು ಸರಿನಾ ಇಲ್ಲ ನೆಕ್ಸ್ಟ್?
ಇಲ್ಲ, ಆ ಥರ ಮಾಡೋದೆಲ್ಲ ತಪ್ಪಾಗುತ್ತೆ. ಏಕೆಂದರೆ ಅವ್ರವ್ರ ಮನಸ್ಸಿನಲ್ಲಿ ಬರಬೇಕು.
ಓಕೆ.
ಅವ್ರವ್ರ ಮನಸ್ಸಿನಲ್ಲಿ ಬಂದಾಗ ಏನಾಗುತ್ತೆ ಅಂತಂದರೆ, ಯಾರು ಒಳ್ಳೇದನ್ನು ಮಾಡಿದ್ದಾರೆ, ಯಾರು ಕೆಟ್ಟದ್ದನ್ನು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕುತ್ತೆ.
ಹ್ಞೂ ಹ್ಞೂ.
ಈಗ ನಾವು ಹೋಗ್ಬಿಟ್ಟು ನಮ್ಮ ಫ್ಯಾಮಿಲಿಗೆ ಇಲ್ಲ ಇವ್ರು ಮೋದಿಯವ್ರಿಗೆ ಹಾಕಿ, ಕಾಂಗ್ರೆಸ್ನವ್ರಿಗೆ ಹಾಕಿ ಅಂತ ಹೇಳೋದು ತಪ್ಪಾಗುತ್ತೆ.
ಓಕೆ.
ಯಾಕೆ ಅಂತಂದರೆ ನನ್ನ ಮನಸ್ಸಿನಲ್ಲಿ ಬಂದಿರೋದನ್ನು ನಾವು ಹೇಳ್ಬೇಕು, ಅವ್ರ ಮನಸ್ಸಿನಲ್ಲಿರೋದನ್ನು ಅವ್ರು ಮಾಡಬೇಕು.
ಹೌದು.
ನಾವು ನಮ್ಮ ಫ್ಯಾಮಿಲಿಯಲ್ಲಿ ಹೇಳ್ಬಿಟ್ಟು ಹಾಕ್ಸೋದು ಅದು ಆ ಥರ ಅದೆಲ್ಲ ಸರಿ ಅನ್ಸೋದಿಲ್ಲ.
ಓಕೆ.
ಯಾಕೆ ಅಂತಂದರೆ ಈಗ ನಮ್ಮ ಮನಸ್ಸಿನಲ್ಲಿರೋದನ್ನು ಇದು ಚೆನ್ನಾಗಿದೆ, ನಾವು ಓಕೆ ಅಂತ ಹೇಳ್ತೀವಿ.
ಸೊ ಹ್ಞೂ ಹ್ಞೂ.
ಅವ್ರಿಗೆ ನಾವು ಮಾಡ್ತಕ್ಕಂಥದ್ದು ನಮ್ಮಲ್ಲಿ ಬರೋಂಥದ್ದನ್ನು ಅವ್ರು ನೋಡಿದಾಗ ಅವ್ರ ಮನಸ್ಸಿಗೆ ಅದು ಒಳ್ಳೇದು ಬರ್ಬೋದು ಅಥವಾ ಕೆಟ್ಟದ್ದು ಬರ್ಬೋದು. ಆದರೆ ಅವ್ರ ಮೈಂಡಲ್ಲಿ ಅದು ಬರಬೇಕು ಈಗಿನೊಂದು ಇದಕ್ಕೆ.
ನೀವು ಹೇಳಿದ ಪ್ರಕಾರ ಎಷ್ಟೋ ಡೆವಲಪ್ಮೆಂಟ್ಸ್ ಎಲ್ಲ ಆಗಿದೆ. ಬಟ್ ಸ್ಟಿಲ್ ಎಕನಾಮಿಕಲಿ ಬಂದ್ಬಿಟ್ಟು ಕಾಂಗ್ರೆಸ್ ಅವರೇ ಸ್ಟ್ರಾಂಗ್ ಇದ್ದಾರೆ ಅಂತ ಹೇಳಿಕೆ ಇದೆ.
ಅಲ್ಲ, ಈಗ ಕಾಂಗ್ರೆಸ್ನವರು ಈಗ ಬೇರೆ ಬೇರೆ ದೇಶಗಳಲ್ಲಿ, ಬೇರೆ ಬೇರೆ ಕಡೆಯಲ್ಲಿ, ರಾಜ್ಯಗಳಲ್ಲಿ ಈಗೊಂದು ಆದೇಶ ಮಾಡಬೇಕಂತ ಇದ್ದಾರೆ.
ಅದು ಹಾಂ ಸರ್.
ಈಗೆಲ್ಲ ಕಡೆನೂ ತುಂಬಾ ಎಲ್ಲ ಲಂಚ ತಗೊಳ್ಳೋದೆಲ್ಲ ಜಾಸ್ತಿ ಇದೆ. ಆದರೆ ನಮ್ಮ ಕರ್ನಾಟಕದಲ್ಲಿ ಯಾಕೆ ಕಾಂಗ್ರೆಸ್ನವರು ಲಂಚ ತಗೊಂಡಾಗ ಅವ್ರನ್ನ ಸಸ್ಪೆಂಡ್ ಮಾಡೋಕ್ಕಿಂತಲೂ ಮೊದಲು ಯಾವುದು ಅವರ ಒಂದು ಹುದ್ದೆಯಿಂದಲೇ ರದ್ದುಗೊಳಿಸೋದಕ್ಕೆ ಯಾಕಾಗಲ್ಲ? ಮಾಡ್ಬೋದಲ್ವ, ಅಧಿಕಾರ ಇದೆಯಲ್ವ, ಅದನ್ನ ಯಾಕೆ ಮಾಡಲ್ಲ ಅವರು?
ಹೌದು. ಹ್ಞೂ ಹ್ಞೂ ಹ್ಞೂ.
ಅದನ್ನು ಮಾಡಿದರೆ ಎಲ್ಲರಿಗೂ ಜನಗಳಿಗೆ ಅನುಕೂಲ ಆಗುತ್ತೆ.
ಹೌದು.
ಮುಂದಿನ ದಿನಗಳಲ್ಲಿ ಲಂಚ ತಗೊಳ್ಳೋದು ನಿಂತು ಹೋಗುತ್ತೆ.
ಹೌದು.
ಅದನ್ನು ಮಾಡ್ದೇನೆ ಇವರು 15 ದಿನ ಸಸ್ಪೆಂಡ್ ಮಾಡ್ತಾರೆ, ತನಿಖೆ ಮಾಡಿದೀವಿ ಅಂತ ಹೇಳ್ತಾರೆ, ಮತ್ತೆ ಇನ್ನೊಂದು ಕಡೆ ಹಾಕ್ಬಿಟ್ಟು ಕಳಿಸ್ಕೊಡ್ತಾರೆ.